ವಿಜಯನಗರ ಜಿಲ್ಲೆಯಲ್ಲಿ ಇಂದು ಕಾಂಗ್ರೆಸ್ ಸರ್ಕಾರದ 2 ವರ್ಷದ ಸಾಧನೆ ಮತ್ತು ಗೊಲ್ಲರಟ್ಟಿ ಹಾಗೂ ತಾಂಡಗಳು ಜೋಪಡಿಯಲ್ಲಿ ವಾಸಿಸುತ್ತಿರುವ ಹಕ್ಕುಪತ್ರ ಇಲ್ಲದೆ ಜನಗಳನ್ನು ಸೃಷ್ಟಿ ಮಾಡಿ ರಾಜ್ಯದ 1,11,111 ಫಲಾನುಭವಿಗಳಿಗೆ ಕಂದಾಯ ಇಲಾಖೆಯಿಂದ ಪಟ್ಟ ನೀಡುವ ಕಾಲ ಅವಕಾಶ ಕೂಡ್ಲಿಗಿ ತಾಲೂಕಿನಿಂದ 20,000 ಹಕ್ಕುಪತ್ರ ಫಲಾನುಭವಿಗಳಿಗೆ ವಿತರಿಸಿದ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಜಮೀರ್ ಅಹಮದ್ ಖಾನ್ ಮತ್ತು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಮತ್ತು ಜಿಲ್ಲಾಧಿಕಾರಿಗಳಾದ ದಿವಾಕರ್ ಇವರ ಸಹಯೋಗದೊಂದಿಗೆ ಕೂಡ್ಲಿಗಿ ಕ್ಷೇತ್ರದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರು ಬಡ ಜನಗಳ ಮೇಲೆ ವಿಶ್ವಾಸ ಇಟ್ಟು ಹಗಲು ರಾತ್ರಿ ಎನ್ನದೇ ಕ್ಷೇತ್ರದ ಅಭಿವೃದ್ಧಿಗಾಗಿ ಟೈಮ್ ಸಹ ವೇಸ್ಟ್ ಮಾಡದೆ ಶ್ರಮಿಸುತ್ತಾರೆ. ಕೂಡ್ಲಿಗಿ ತಾಲೂಕನ್ನು ಮಾದರಿ ತಾಲೂಕನ್ನಾಗಿ ಮಾಡಲು ಪಣತೊಟ್ಟಿರುವಂತಹ ಸುಮಾರು ಸಾವಿರಾರು ಕೋಟಿ ಅನುದಾನವನ್ನು ತಂದು ತಾಲೂಕಿನ ಗಡಿ ಮೂಲೆಗಳಲ್ಲಿ ಆಗಲಾರದ ರಸ್ತೆಗಳನ್ನು ಮಾಡಿಸಿ ಸಿಸಿ ರಸ್ತೆ, ಡಾಂಬರೀಕರಣ ರಸ್ತೆ, ಪಿಎಂಜಿವೈ ರಸ್ತೆ, ಚೆಕ್ ಡ್ಯಾಂಗಳು, ಕೆರೆಗಳಿಗೆ ಹೆಚ್ಚಿನ ಶಕ್ತಿ ಕೊಟ್ಟು ಗಂಡಬೊಮ್ಮನಹಳ್ಳಿ ಕೆರೆ ನಿರ್ಮಾಣ ಮಾಡಲು, ಅಂತರ್ಜಲ ಹೆಚ್ಚಿಸಲು ತಳಮಟ್ಟದಿಂದ ಕಲ್ಲು ಕಟ್ಟಡವನ್ನು ಮಾಡಿಸಿ ಈ ಕೆರೆಯ ಉದ್ದ 1 ಕಿಲೋಮೀಟರ್ 200 ಮೀಟರ್ ಉದ್ದ ಬರುತ್ತದೆ ಮತ್ತು ಇದರ ಉದ್ದ ಅಗಲ ಹೆಚ್ಚಿನ ನೀರು ತುಂಬಲು ಸಾಮರ್ಥ್ಯ ಹೊಂದಿದೆ. ಇದನ್ನು ಶಾಸಕರು ಮನಗಂಡು ಸರ್ಕಾರದಿಂದ ಕೋಟಿಗಟ್ಟಲೆ ಅನುದಾನ ಬಿಡುಗಡೆ ಮಾಡಿಸಿ ಕಾಮಗಾರಿ ಪ್ರಗತಿಯಲ್ಲಿ ಇದೆ. ಇಂತಹ ತಾಲೂಕಿನ ಹಲವಾರು ಕೆರೆಗಳಿಗೆ ಶಾಸಕರು ಒಂದು ಕಡೆ ನೋಡಿದರೆ ವಿಶ್ವೇಶ್ವರಯ್ಯನವರ ಜ್ಞಾನ ಇದ್ದ ಹಾಗೆ ಪಣತೊಟ್ಟಿರುವ ಶಾಸಕರು ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯಗಳು ಮತ್ತು ಎಲ್ಲ ಧರ್ಮದ ಬಡ ಜನಗಳ ಮೇಲೆ ವಿಶ್ವಾಸ ಇಟ್ಟು ಜನಗಳಿಗೆ ಸಹಾಯಕ್ಕೆ ನಿಂತು ಅನ್ಯಾಯ ಆಗಿರುವಂತಹ ಜನಗಳಿಗೆ ಸರ್ಕಾರದಿಂದ ಸಹಾಯ ಮಾಡಿದಂತಹ ಶಾಸಕರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರಿಗೆ ಹೆಚ್ಚಿನ ಬಲ ತುಂಬಿ ಕ್ಷೇತ್ರದ ಅಭಿವೃದ್ಧಿಗೆ ಚಿರಋಣಿಯಾಗಿರುವ ಬಗ್ಗೆ ಬಡವರ ಮೇಲೆ ಕರುಣೆ ತೋರಿಸು, ಅದೇ ನಮ್ಮ ಪುಣ್ಯ ಎಂದು 2023 ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಬಹುಮತ ಬರಲು ನಮ್ಮ ಸರ್ಕಾರಕ್ಕೆ ರಾಜ್ಯದ ಶೇಕಡ 75ರಷ್ಟು ಬಡ ಜನಗಳ ವಿಶ್ವಾಸ ಮತ್ತು ಆರ್ಥಿಕತೆಗೆ ನಾವು ಸಿದ್ಧವಾಗಿರಬೇಕು. ಇದೇ ನಮ್ಮ ಗುರಿ. ನಾವೇನು ಬಡವರಿಗೆ ಒಳ್ಳೆಯದು ಮಾಡುತ್ತಿರುತ್ತೇವೆಯೋ ಅದೇ ನಮಗೆ ದೇವರು ಕಾಯುವುದು. ಆದ್ದರಿಂದ ಇಂದು ವಿಜಯನಗರ ಜಿಲ್ಲೆ ಸಾಧನೆ ಕಾಂಗ್ರೆಸ್ ಸರ್ಕಾರದ ಸಂಕಲ್ಪ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯದ ಮಹಿಳೆಯರು, ಯುವಕರು ಸಂಭ್ರಮದಿಂದ ಸಂತೋಷ ಪಡುತ್ತಿದ್ದಾರೆ ಎಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಿದರು. ವರದಿ ತಿಪ್ಪೇಸ್ವಾಮಿ, BSP news channel, Kudligi.
ಹರ್ಷೋದ್ಗಾರದೊಂದಿಗೆ, ಕರ್ನಾಟಕದ ಸಂಸ್ಕೃತಿಯೊಂದಿಗೆ ಭವ್ಯ ಸ್ವಾಗತ ಸ್ವಾಗತ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ.